ಹಾಂ ಮಧುವರೇ,
ನಾನು ಒಂದು 5.8 ಇದ್ದೀನಿ.
ಹ್ಞೂ ಹ್ಞೂ
ನನಗೂ ಮ್ಯಾಲಿದೆ, ಅಂದರೆ 8 ಅಡಿ ಜೋಳ 7 ಅಡಿ ಬೆಳೆದಿದೆ.
ಹ್ಞೂ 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 ಹ್ಞೂ
ಯಾವುದೇ ಹುಳಗಳು ತಿಂದಿಲ್ಲ, ಆರೋಗ್ಯಕರವಾಗಿ ಬಂದಿದೆ.
ಹ್ಞೂ ಹ್ಞೂ
ಮತ್ತು ಬನ್ನಿ ಹತ್ರಕ್ಕೆ ಸರ್, ಇಲ್ಲಿ ಇದು ನೋಡ್ಬೋದು ಸಂಕು ಹುಳು ಅಂತ. ಇದು ಸುಮಾರು ಹಿಂದೆ ನಾವು ರಾಸಾಯನಿಕ ಬಳಸ್ತಿತ್ತಿದ್ದು ನಮ್ಮ ತಾತನ ಕಾಲದಲ್ಲಿ ಹಿಂದೆ, ಅಂದರೆ ಒಂದು 1965 70 ಸಾಲಲ್ಲಿ ರಾಸಾಯನಿಕನೇ ಭೂಮಿಗಳು ನೋಡಿರಲಿಲ್ಲ.
ಹ್ಞೂ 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 65ರ ಹಿಂದೆ
ಅಂಥ ಟೈಮ್ಗಳಲ್ಲಿ ವಾಸಿಸ್ತಿದೆ ಇವು ಸಂಕು ಹುಳುಗಳು ಅಂತ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನನ್ನ ಭೂಮಿಗೆ ಬಂದಿದೆ.
ಹ್ಞೂ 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 ಹ್ಞೂ
ಯಾಕೆ ಅಂದರೆ ವೈವಿಧ್ಯತೆಗಳು ಇವಾಗ ಬರ್ತಿದೆ. ಆ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ ಸರ್. ಒಂದು ಸುತ್ತ ನೋಡ್ಬೋದು ನೀವು, ಸುತ್ತ ವಿಡಿಯೋ ಮಾಡಿ ಸರ್ ಹಂಗೇನೆ.
ಹಾಂ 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 ಹಾಂ
ಎಲ್ಲ 6.7 ಅಡಿ, 7 ಅಡಿ, 8 ಅಡಿನೇ ಇರೋದು ಸರ್ ಇಲ್ಲೆಲ್ಲ. ನೀವು ನೋಡ್ತಾ ಇರ್ಬೋದು
ಹಾಂ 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 ಹೌದು ಹೌದು. ಮಧುವರೇ, ತೋಟ ಮಾಡಿ ಎಷ್ಟು ವರ್ಷ ಆಗಿದೆ ಮಧುವರೇ?
ಸರ್. ಇದು 3 ವರ್ಷದ ತೋಟ.
ಹಾಂ ಹಾಂ
ಇದು ನೀವು ನೋಡ್ತಾ ಇರೋದೆಲ್ಲ 3 ವರ್ಷದ ತೋಟ. ಇದು 3 ವರ್ಷದ್ದು ಅಡಿಕೆ ಮರಗಳಿದೆಲ್ಲ.
ಹ್ಞೂ ಹ್ಞೂ ಯಾವ ರೀತಿ ನೀವು ಬೆಳೆ ಸಂಯೋಜನೆ ಮಾಡಿದ್ದೀರಾ ಮಧುವರೇ ಇಲ್ಲಿ?
ಬೆಳೆ ಸಂಯೋಜನೆ ತಿಂಗಳಿಗೆ 1200 ಲೀಟರ್ ಜೀವಾಮೃತ, ಮಧ್ಯದಲ್ಲಿ ಗಂಧಲ, ಸಂಪೂರ್ಣವಾಗಿ ಒಂದು ನಾಟಿ ಹಸು ಇಟ್ಕೊಂಡು ಹಳ್ಳಿಕಾರ್ ತಳಿನ ಇದನ್ನ ನಾವು ಬೆಳೆಸ್ತಾ ಇರೋದು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ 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 ಹಾಂ
ಯಾವುದೇ ಇಲ್ಲಿ ಹೊರಗಡೆಯಿಂದ ಕೊಟ್ಟಿಗೆ ಗೊಬ್ಬರ ಆಗಲಿ ರಾಸಾಯನಿಕ ಆಗಲಿ ತಂದೆ ನಾವು ಬಳಸ್ತಾ ಇಲ್ಲ.
ಹಾಂ ಹಾಂ. ಆಮೇಲೆ ಮಧುವರೇ, ನೀವು ಗಿಡ ನೆಡಬೇಕಾದ್ರೆ ಈಗ ನಮ್ಮಲ್ಲಿ ಒಂದು ಪ್ರಾಕ್ಟೀಸ್ ಇದೆ, ಎಲ್ಲರೂ ಒಂದು ಸ್ವಲ್ಪ ಗೊಬ್ಬರ ಹಾಕಿ ಆಮೇಲೆ ಗಿಡ ನೆಡ್ತಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್
ನೀವಿಲ್ಲಿ ಯಾವ ರೀತಿ ಮಾಡಿದ್ರಿ ಮಧುವರೇ?
ಸರ್, ಇದು ನಮ್ಮ ಸುಭಾಷ್ ಪಾಳೇಕರ್ ಹೇಳಿದ್ದಾರೆ, ಯಾವುದೇ ಒಂದು ನಾವು ಗಿಡಗಳು ನಡಬೇಕಾದ್ರೆ ಬೀಜೋಪಚಾರ ಅನ್ನೋದು ಹೇಳಿದ್ದಾರೆ.
ಹಾಂ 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 ಹಾಂ
ನಮ್ಮ ನಾಟಿ ಹಸುನ ಗಂಧಲ ಮತ್ತೆ 50 ಗ್ರಾಮ್ ಸುಣ್ಣ ಮತ್ತೆ 5 kg ಸಗಣಿನ ನಾವು ಇಡೀ 50 ಲೀಟರ್ ನೀರಿನಲ್ಲಿ ಬೀಜೋಪಚಾರ ಅದನ್ನ ನೈಟೆಲ್ಲ ಒಂದು ಬಟ್ಟೆಯಲ್ಲಿ ಮ್ಯಾತಾಡಿ ಅದನ್ನ ತಂದು ಬೆಳಿಗ್ಗೆಲ್ಲ ಉನಿ ಹಾಕಿ, ಬೆಳಗಿನ ಜಾವ ರಾತ್ರಿ ಎಲ್ಲ ಉನಿ ಹಾಕಿ, ಬೆಳಗಿನ ಜಾವ ಒಂದು 6 ಗಂಟೆ ಸಮಯದಲ್ಲಿ ಅದನ್ನ ಎತ್ತಿ ಆ ಬಟ್ಟೆಯಲ್ಲಿರೋದ ಸಗಣಿನ ಹಿಂಡ್ಲಿ, ಗಂಧಕ್ಕೆ 5 ಲೀಟರ್ ಗಂಧನ ಮಿಕ್ಸ್ ಮಾಡಿ 50 ಗ್ರಾಮ್ ಸುಣ್ಣ ಹಾಕಿ ಆ ಬೀಜೋಪಚಾರ ನೀರಿನಲ್ಲಿ 1 ನಿಮಿಷ ಅಡಿಕೆ ಸೊಸೆಯ ಬಡ್ಡೆಯನ್ನ ಕವರ್ನ ಎಜ್ಜಿ ಅದನ್ನ ನಾವು ನಟ್ಟಿರೋಂಥ ಸಸಿಗಳಿದೆಲ್ಲ.
ಹಾಂ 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 ಹ್ಞೂ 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 ಹಾಂ ಹಾಂ ಹ್ಞೂ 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 ಓ, ಅಲ್ಲಿಗೆ ನೀವು ಯಾವುದೇ ರೀತಿ ಕೊಟ್ಟಿಗೆ ಗೊಬ್ಬರ ಹಾಕಿಲ್ಲ ಗುಂಡಿಗೆ ಗಿಡ ನೆಡಬೇಕಾದ್ರೆ?
ಗಿಡ ನಡ್ಬೇಕಾದ್ರೆ ಯಾವುದೇ ಕೊಟ್ಟಿಗೆ ಗೊಬ್ಬರಗಳು ಹಾಕಿಲ್ಲ ನಾವು ಅವಾಗ.
ಹಾಂ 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 ಹಾಂ. ನೋಡಿ, ಈ ಯಾಕೆಂದರೆ ನಮ್ಮಲ್ಲಿ ತುಂಬ ಕೊಟ್ಟಿಗೆ ಗೊಬ್ಬರಗಳು ಸುರಿತಾರೆ, ಅದು ಬಿಟ್ಟರೆ.
ಆಮೇಲೆ ನಮ್ಮ ನೈಸರ್ಗಿಕ ಕೃಷಿಲಿ ಸಹ ಬಲವಾದಾಗಿ ಯಾವುದು ಬೀಜ ಉಳ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ನಮ್ಮ ಸುಭಾಷ್ ಪಾಳೇಕರ್ ಈಗ ತತ್ವಶಾಸ್ತ್ರ ಮತ್ತೆ ತಂತ್ರಜ್ಞಾನದಲ್ಲಿ ಹೇಳಿದ್ದಾರೆ, ಬಲವಾಗಿರೋ ಬೀಜನ ಬಿತ್ತನೆ ಬೀಜನ ಯಾವುದೇ ಕಾರಣಕ್ಕೂ ಅದು ಸಾವನ್ನು ಒಪ್ಕೊಳ್ಳಲ್ಲ, ಓಡಾಡುತ್ತೆ, ಹೋರಾಟ ಮಾಡುತ್ತೆ.
ಹಾಂ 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 ಹಾಂ
ಬಟ್ ನಮ್ಮ ನೈಸರ್ಗಿಕ ಕೃಷಿಯಲ್ಲಿ ಈ ಬೀಜಗಳು ಯಾವ್ದಾರು ಫೇಲ್ಯೂರ್ ಅದು ನೋಡ್ಬೋದು, ಇದು ತಪ್ಪಾಗಿದೆ ಏನೋ, ಇದಕ್ಕೆ ಅದು ಬಂದಿಲ್ಲ.
ಹಾಂ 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 ಹಾಂ
ಸೊ ಇದ್ರ ಜೊತೆನೆ ಆಗಿರೋದ್ರಿಂದ ಏಕೋ ಅದು ಬೆಳವಣಿಗೆ ಕಮ್ಮಿ ಆಗಿದೆ.
ಹಾಂ
ಇದು ಬೀಜದ ಎಫೆಕ್ಟ್ಗಳು ಇರುತ್ತೆ.
ಹಾಂ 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 ಹಾಂ
ಇವೆಲ್ಲ ನೋಡಿ ಸದೃಢವಾಗಿ ಇವೆಲ್ಲ ಬೀಜೋಪಚಾರ ಮಾಡಿ ನಟ್ಟಿರೋಂಥ ಗಿಡಗಳೆಲ್ಲ ಎಲ್ಲ ಚೆನ್ನಾಗಿ ಬಂದಿದೆ.
ಹಾಂ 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 ಹೌದು ಹೌದು.
ಇದು ಇತ್ತೀಚೆಗೆ ಒಂದು ಹಸು ಗಿಸು ತುಣಿದಾಗ ನಾವು ಹೋಗಿರೋಂಥ ಸಸಿ ನೆಟ್ಟಿದ್ದು, ಬೀಜೋಪಚಾರ ಮಾಡಿಲ್ಲ.
ಹಾಂ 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 ಹಾಂ
ಯಾಕಂದ್ರೆ ಬೇರ್ಗೆ ಫಂಗಸ್ಸು ಫಂಗಸ್ ಏನಾದ್ರು ಬಂದ್ಬಿಟ್ರುವೆ ಬರಲ್ಲ.
ಬರಲ್ಲ.
ಈ ಫಂಗಸ್ ಬರಬಾರ್ದು ಅಂತಾನೆ ನಾವು ಅದು ಜಗತ್ತಿನ ಯಾವ ರೀತಿ ಕೆಲಸ ಮಾಡುತ್ತೆ ಅಂದ್ರೆ ಬ್ಯಾಕ್ ಕಮಾಂಡೋ ಅಂತ ನಾವೇನು ಆರ್ಮಿ ನಮ್ಮ ದೇಶದಲ್ಲಿದೆ, ಆ ತರ ಬೇರ್ಗೆ ಕಮಾಂಡೋ ತರ ಕೆಲಸ ಮಾಡುತ್ತೆ ಅದು.
ಬೀಜೋಪಚಾರ ಮಾಡ್ತೀರಾ. ಅಲ್ಲಿಗೆ ಸುಭಾಷ್ ಪಾಲೇಕರ್ ಜಿ ಅವರ ಮೊದಲನೇ ಚಕ್ರ ಬೀಜೋಪಚಾರ.
ಆಮೇಲೆ ಎರಡನೇ ಚಕ್ರ ಬಂದು ಹೊದಿಕೆ.
ಹೊದಿಕೆ.
ಆಮೇಲೆ ಈ ಏಕದಳ, ಇದು ಏಕದಳದಲ್ಲಿ ಸಂಪೂರ್ಣವಾಗಿ ಜೋಳ ಮತ್ತೆ ತಡ್ನಿ, ಉಳ್ಳಿ, ಸೆಣಬು, ಸಾಂಬಾರು ಗಿಡಗಳಾದಂತ ಸಂಬಾರ ಗಿಡಗಳು ಅವೆಲ್ಲ ಮುಚ್ಚಿಗೆ ಕಾಣಲ್ಲ. ಯಾಕಂದ್ರೆ ಅದು ಈ ಉಳ್ಳಿ ಇದೆಲ್ಲ ಅಮುಕ್ಬಿಟ್ಟಿದೆ.
ಉಳ್ಳಿ ಅಮುಕಿದೆ.
ಬಂದಷ್ಟು ಬರ್ಲಿ, ಹಾಕ್ಬೇಕು. ಯಾವುದೇ ಏಕದಳದಲ್ಲಿ ದ್ವಿದಳ ಮತ್ ದ್ವಿದಳ ಇರ್ಲೇಬೇಕು. ಕಾನ್ಸೆಪ್ಟ್ ದ್ವಿದಳ ಒಂದೇ ಇರಬಾರ್ದು. ಎಲ್ಲಾ ರೀತಿನೂ ನೋಡ್ತಾ ಇದೀರಿ ಇಲ್ಲಿ ನೀವು. ತಡ್ನಿ ನೋಡ್ತಾ ಇದೀರಾ, ಉಳ್ಳಿ ನೋಡ್ತಾ ಇದೀರಾ, ಸೆಣಬ್ ನೋಡ್ತಾ ಇದೀರಾ, ಡ್ಯಾಂಚ ನೋಡ್ತಾ ಇದೀರಾ, ಆಮೇಲೆ ಅವರೇ ಗಿಡಗಳು ಇದೆ. ಸೊ ಇದೆಲ್ಲ ಸಮೃದ್ಧಿಯಾಗಿ ಇಲ್ಲಿ ಜೀವನ ಇವಕ್ಕೆ ಹಚ್ಚ ಹಸಿರಾಗಿರಕ್ಕೆ ಕಾರಣ ಇವರು. ಇದ್ರ ಜೊತೆಗೆ ಪ್ರತಿ 15 ದಿನಕ್ಕೊಮ್ಮೆ ಜೀವಾಮೃತ 600 ಲೀಟರ್.
600 ಲೀಟರ್.
ಈಗ ಆಲ್ರೆಡಿ ಒಂದ್ ಬಾರಿ ಕೊಟ್ಟಿದೀವಿ, ಈಗ ಇನ್ನೊಂದ್ ಬಾರಿ ರೆಡಿ ಆಗಿದೆ. ತಿಂಗಳಿಗೆ 1200 ಲೀಟರ್ ಜೀವಾಮೃತ ಬಿಡ್ತೀವಿ. ಮಧ್ಯದಲ್ಲಿ ಮಿಕ್ಕಂತ ಗಂಜಲನು ಕೂಡ ನಮ್ಮ ತೋಟಕ್ಕೆ ಇವತ್ತು ಕೊಡ್ತಾ ಹೋಗ್ತಾ ಇದೀವಿ.
ಮಧುವರೇ, ನೀವು ಹಸಿರಲೆ ಗೊಬ್ಬರನ ಬಿಗಿನಿಂಗಿಂದ ಹೇಳ್ತೀರಾ? ಲೈಕ್ ಯಾವ ಥರ ಈಗ ಗಿಡ ನೆಟ್ಟಿದ ಮೇಲೆ ಯಾವ ಥರ ನಿರ್ವಹಣೆ ಮಾಡಿದ್ರಿ, ಈಗ ಯಾವ ಥರ ಮಾಡ್ತಾ ಇದ್ದೀರಾ? ನಿಮಗೆ ಮೊದಲನೇ ವರ್ಷಕ್ಕೂ ಈ ವರ್ಷಕ್ಕೂ ಹಸಿರಲೆ ಗೊಬ್ಬರ ನಿರ್ವಹಣೆಯಲ್ಲಿ ನೀವು ಕಂಡುಕೊಂಡಿರೋ ಚೇಂಜಸ್ ಏನಾದರೂ ಇದೆಯಾ?
ಸರ್, ಆಮೇಲೆ ಒಳ್ಳೆ ಕ್ವಶನ್ ಕೇಳಿದ್ರಿ. ನಾವು ಈ ಮಗುವಾಗಿದ್ದಾಗ ಇದನ್ನ ಬೇರುಗಳು ನಮ್ಗೆ ದೂರ ಹೋಗಿರಲ್ಲ. ಅಂತ ಟೈಮಲ್ಲಿ 100 ಕೆಜಿಗಿಂತ ಒಳಗಡೆ ಇರುವಂತ ಪವರ್ ಬಿಲ್ಡರ್ಗಳಿದೆ, ಚಿಕ್ಕದು, ಅದು ಕೆಳಗಡೆ ಇದೆ, ನಿಮ್ಗೆ ತೋರಿಸ್ತೀನಿ. ಅಂತ ಪವರ್ ಬಿಲ್ಡರ್ಗಳಲ್ಲಿ ಹಸಿರೆಲೆ ಗೊಬ್ಬರನ ಒಂದು 90 ದಿನ, 100-120 ದಿನ ಬಿಟ್ಟು ಭೂಮಿಗೆ ಸೇರಿಸ್ಬೋದು ಬೇಕಾದ್ರೆ. ಸೇರಿಸಿ, ಯಾಕೆಂದ್ರೆ ಈ ನಮ್ಮ ಸುಭಾಷ್ ಪಾಳೇಕರ್ ಹೇಳಿರೋದು ಉಳುಮೆನೆ ಮಾಡಂಗಿಲ್ಲ. ಕಾರಣ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಾವು ಈ ಏಕದಳ ಹಾಕೊಂಡು ಹಾಕ್ದಾಗ ಈ ಒಂದೇ ಸಲ ಬಿಟ್ಬಿಟ್ಟು ಅದ ಹಂಗೆ ಬಿಟ್ಬಿಡಿ ಅಂತ ಹೇಳ್ತಾರೆ. ಬಟ್ ಇದು ಪೌಷ್ಟಿಕಾಂಶದ ಬೇಡಿಕೆ ಇರ್ತದೆ.
ಬೇಡಿಕೆ ಇಡುತ್ತೆ.
ಈ ಗಿಡ ಪೌಷ್ಟಿಕಾಂಶ ಕೇಳಿದಾಗ ಭೂಮಿಗೆ ಅತ್ಯಂತ ಒಣಗಿದ 70% ಒಣಗಿದ ನಾವು ಬಿಡ್ತಾ ಹೋದ್ರೆ ಒಳಗಡೆಗೆ ನೆಕ್ಸ್ಟ್ ನೆಕ್ಸ್ಟ್ ಮಾಡ್ತಾ ಇದ್ರೆ ಮಣ್ಣು ಬೇಗ ಫಲವತ್ತತೆ ಆಯ್ತದೆ, ಗಿಡನೂ ಬೇಗ ಬರ್ತವೆ. ಸ್ವಲ್ಪ ಪೌಷ್ಟಿಕಾಂಶನು ಬೇಗ ಸೇರ್ಕೊಳ್ಳುತ್ತೆ. ನಾವು ಮಾಡ್ಬೇಕಾದ್ರೆ ಯಾವ ರೀತಿ ಮಾಡ್ತೀನಿ ಅಂದ್ರೆ ಬ್ರಷ್ ಕಟ್ಟರ್ ಹೊಡೆದ್ ಬಿಡ್ಬೇಕು ಪೂರ್ತಿ, ಕಂಪ್ಲೀಟ್ ಆಗಿ ಉಡಿಯಾಗಿ ಹೊಡೆದ್ ಬಿಡ್ತೀನಿ.
ಮಧುವರೇ, ಒಂದೇ ಒಂದು ಸಾರಿ ಮಧ್ಯದಲ್ಲಿ ಮಾತಾಡಿದ್ದಕ್ಕೆ. ಈಗ ನೀವು ಗಿಡ ನೆಟ್ಬೇಕಾದ್ರೆ ಅಡಿಕೆ ಗಿಡ ನೆಟ್ಟಿ ಸೊಪ್ಪು ಚೆಲ್ಲಿದ್ರು ಕಾಳು, ಇಲ್ಲಾಂದರೆ ಫಸ್ಟೇ ಸೊಪ್ಪು ಚೆಲ್ಲಿದ್ರು, ನೀವು ಯಾವ ಥರ ಮಾಡಿದ್ರಿ?
ನಾವು ಇದು ಹೆಂಗ್ ಮಾಡಿದೆ ಅಂದ್ರೆ, ಫಸ್ಟ್ ನಾನು ಅಡಿಕೆ ಗಿಡ ನಡ್ಕೊಂಡೆ. 8 ಅಡಿ 8 ಅಡಿ, ಒಂದು ಅಗ್ಲ ಬಂದು 9 ಅಡಿ
9 ಅಡಿ ಕೊಟ್ಟಿದ್ದೀರಾ.
ಈಗ ಉದ್ದ ಬಂದು 8 ಅಡಿ ಕೊಟ್ಟಿದ್ದೀನಿ.
ಹಾಂ ಹಾಂ
ಸೊ ಈ ರೀತಿ ಮಾಡೋದ್ರಿಂದ ಬಿಸಿಲು ಚೆನ್ನಾಗಿ ಬೀಳ್ತಿತ್ತು ನನ್ಗೆ.
ಬಿಸಿಲು ಬೀಳ್ತಿತ್ತು.
ಈ ಗಿಡಕ್ಕೆ ಬಿಸಿಲು ಹೊಡಿಬೇಡ್ದು ಅಂದ್ಬಿಟ್ಟು ಬಾಳೆ ಹಾಕೊಂಡಿದೀನಿ ನೋಡ್ಬೋದು.
ಹಾಂ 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 ಹಾಂ
ಜಾಸ್ತಿ ಹಾಕ್ಲಿಲ್ಲ ಬಾಳೆನ. ಬಾಳೆ ಯಾಕೆ ಜಾಸ್ತಿ ಹಾಕ್ಬಾರ್ದು ಅಂದ್ರೆ ನಿಮ್ಗೆ ತಡ್ನಿ ಸೊಪ್ಪು ಕವರ್ ಮಾಡಕ್ಕಾಗಲ್ಲ ದ್ವಿದಳಗಳನ್ನ.
ಹಾಂ ಹಾಂ ಹಾಂ
ಬಾಳೆನ ನಾನು ಅವರೇಜು ಒಂದ್ ಲೈನ್ ಅಲ್ಲಿ 2, 3, 4 ಗಿಡ ಹಂಗ ಹಾಕೊಂಡು ಇಡೀ ನಮ್ಮ ತೋಟದಲ್ಲಿ 1 ಎಕರೆಯಲ್ಲಿ ಇವತ್ತು ಒಂದು 60, ಒಂದು 100, 120 ಸಸಿ ಇರ್ಬೋದು ಅಷ್ಟೇ ಬಾಳೆ.
ಹ್ಮ್ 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 ಬಾಳೆ. ಹ್ಮ್ ಹ್ಮ್ ಹ್ಮ್
ಹೆಚ್ಚಿಗೆ ಹಾಕೊಂಡಿಲ್ಲ, ಯಾಕಂದ್ರೆ ನನ್ಗೆ ದ್ವಿದಳಗಳು ಬೀಳ್ಬೇಕು ಜಾಸ್ತಿ.
ದ್ವಿದಳ ಬೀಳ್ಬೇಕು.
ದ್ವಿದಳ, ಏಕದಳದಲ್ಲಿ ದ್ವಿದಳ ಅನ್ನೋದು ಕಾನ್ಸೆಪ್ಟ್ ಅಲ್ಲಿ ಅಡಿಕೆ ಮರ ಬೆಳೀತಾರದು.
ಹ್ಮ್ ಹ್ಮ್
ಮತ್ತೆ ಪ್ರತಿ 15 ದಿನಕ್ಕೊಮ್ಮೆ ಜೀವಾಮೃತ.
ಜೀವಾಮೃತ.
ಇದನ್ನ 3 ವರ್ಷ ನೀವು ಮಾಡ್ಕೊ ಬರ್ಬೇಕು.
ಹ್ಮ್ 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 ಹ್ಮ್
ಅಟ್ಲೀಸ್ಟ್ 3 ವರ್ಷ ನೀವು ಭೂಮಿಗೆ ಸೇರಿಸ್ಕೊಂಡು 4ನೇ ವರ್ಷಕ್ಕೆ ನೋಡಿ ಈಗ 4ನೇ ವರ್ಷ ರನ್ನಿಂಗ್ ಆಗಿದೆ ಇದಕ್ಕೆ.
ಹ್ಮ್ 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 ಹ್ಮ್
3 ವರ್ಷ ಕಂಪ್ಲೀಟ್ ಆಗಿದೆ. 4ನೇ ವರ್ಷ ಇದಕ್ಕೆ ಯಾವುದೇ ರೋಗಗಳು ಇದು ಹೊಡೆಯಕ್ಕೆ ಏನು ಮಾಡಕ್ಕಾಗಲ್ಲ ಇದನ್ನ.
ಹೌದು ಹೌದು ಹೌದು
ಅಷ್ಟು ಸೊಗಸಾಗಿ ಬಂದಿದೆ ಇದು.
ಹೌದು, ಗಿಣ್ಣು ತುಂಬಾ ಚೆನ್ನಾಗಿದೆ.
ಆಮೇಲೆ ದಪ್ಪ ಬರ್ಬೇಡ್ದು ಅತಿ ಗಿಣ್ಣುಗಳು, ಮೀಡಿಯಂ.